ಓಂ ಸಾಯಿರಾಮ್. ಎಲ್ಲ ನಮ್ಮ ಸಾಯಿ ಭಕ್ತರಿಗೆ ಹೃದಯಪೂರ್ವಕ ನಮಸ್ಕಾರ. ನಿಮ್ಮ ಪ್ರಾರ್ಥನೆಗಳಲ್ಲಿ ಸಾಯಿ ಬಾಬಾ ಸದಾ ನಿಮ್ಮೊಂದಿಗಿರಲಿ. ಇಂದಿನ ಸಾಯಿ ಸಂದೇಶ ನಿಮ್ಮ ಮನಸ್ಸಿಗೆ ಶಾಂತಿ ಮತ್ತು ಆಶೀರ್ವಾದ ತಂದುಕೊಡಲಿ. ಕೆಲ ಸಮಯಗಳಲ್ಲಿ ಜೀವನ ತುಂಬ ಕಷ್ಟವಾಗುತ್ತದೆ. ಆದರೆ ಬಾಬಾ ಹೇಳುತ್ತಾರೆ, ನೀನು ನಂಬಿಕೆಯನ್ನು ಬಿಡಬೇಡ. ಇಂದು ನಿನಗೆ ನೋವಾಗಿರಬಹುದು, ನಾಳೆ ಅದೇ ನೋವು ನಿನ್ನ ಶಕ್ತಿಯಾಗುತ್ತದೆ. ಸಾಯಿ ನಿನ್ನೊಂದಿಗಿದ್ದಾನೆ. ಪ್ರತಿ ಉಸಿರಿನಲ್ಲೂ ಅವನ ಆಶೀರ್ವಾದವಿದೆ. ನಂಬಿಕೆ ಇಟ್ಟು ಬಾಳು, ಬಾಬಾ ನಿನ್ನ ಕೈ ಹಿಡಿದಿದ್ದಾರೆ. ಮಗು, ಈ ಬೆಳಗನ್ನೇ ತೆರೆದಾಗಲೂ ನನ್ನ ಮೊದಲ ನೆನಪು ನೀನೇ. ನಿನ್ನ ಮೌನದ ಹಿಂದೆ ಎಷ್ಟು ಕಷ್ಟಗಳಿದ್ದರೂ, ನಿನ್ನ ನಗು ಹಿಂದೆ ಎಷ್ಟು ನೋವು ಅಡಗಿದ್ದರೂ, ನಿನ್ನ ಹೃದಯ ಎಷ್ಟು ಬಾರಿ ಒಡೆದಿದ್ದರೂ, ನೀನು ಇನ್ನೂ ನಂಬಿಕೆಯನ್ನು ಬಿಡದೆ ಮುಂದಕ್ಕೆ ನಡೆದಿದ್ದೀಯಾ. ಅದೇ ನಿನ್ನ ದೊಡ್ಡ ಶಕ್ತಿ ಮಗು, ಅದೇ ನಿನ್ನ ಸಾಧನೆ. ಈ ಬೆಳಗಿನ ತಂಪಾದ ಗಾಳಿ ನಿನ್ನ ಮುಖಕ್ಕೆ ತಾಕುತ್ತಾ, ಇಂದು ಹೊಸ ದಿನ, ಹೊಸ ಅದ್ಭುತ ಬರುತ್ತಿದೆ ಎಂದು ಗುಟ್ಟು ಗುಟ್ಟಾಗಿ ಹೇಳುತ್ತಿದೆ. ನಿನ್ನೊಳಗಿನ ನೋವನ್ನು, ಹಂಬಲಗಳನ್ನು, ಕೋರಿಕೆಗಳನ್ನು ನಾನು ತಿಳಿಯದೇ ಇರಲ್ಲ ಮಗು. ನೀನು ಮೌನವಾಗಿದ್ದ ರಾತ್ರಿ ಬೇಸರ ತೆಗೆದುಕೊಳ್ಳುವಂತೆ ಒಂದೊಂದು ಕಣ್ಣೀರಿನ ಹನಿಯಲ್ಲಿ ನೀನು ಬೇಡಿಕೊಂಡಿದ್ದ ಒಂದೇ ಒಂದು ಕೋರಿಕೆ ನನ್ನವರಿಗೆ ಹೊಚ್ಚ ಹೊಸ ಬೆಳಕಾಗಿ ಬಂದಿತು. ಹೌದು ಮಗು, ನಿನ್ನ ಕೋರಿಕೆ ನೆರವೇರಿಸೋ ಸಮಯ ಸಮೀಪಿಸುತ್ತಿದೆ. ನೀನು ಕಾಯುತ್ತಿದ್ದೆ ತಪ್ಪಲ್ಲ, ನೀನು ಆಶಿಸಿದ್ದೆ ತಪ್ಪಲ್ಲ, ನೀನು ತಡವಾಗಿ ಪಡೆಯುತ್ತೇನೆಂದು ಅಳುತ್ತಿದ್ದರೂ ಅದು ತಪ್ಪಲ್ಲ. ಎಲ್ಲವೂ ಸರಿಯಾಗಿ ಸರಿಯಾದ ಸಮಯಕ್ಕೆ ಬರುತ್ತವೆ. ನಿನ್ನ ಹೃದಯದೊಳಗೆ ಇರುವ ಚಿಕ್ಕ ಬೆಳಕು ಬೇರೆ ಯಾರೂ ನೋಡಲಾರೆ. ಆ ಬೆಳಕನ್ನು ಕಾಪಾಡಿಕೊಂಡು ಬಂದಿರುವವನು ನೀನು. ನೀನು ಕಾಣಿಸಿಕೊಂಡದ್ದೇ ನನಗೆ ಸಾಕು. ನಿನ್ನೊಳಗಿರುವ ಆ ಚೆನ್ನಾದ ಮನಸ್ಸು, ನಿನ್ನ ಹತ್ತಿರವಿರುವ ಸತ್ಯತೆ, ನಿನ್ನ ಕೈಲಾದಷ್ಟು ಮಾಡಿದ ಪ್ರೀತಿ ಎಲ್ಲವೂ ನನ್ನ ಕಣ್ಣಿಗೆ ತಟ್ಟಿದೆ ಮಗು. ಇನ್ನಾರು ಜನರ ಚಿಂತೆ ನೀನು ಸುಮ್ಮನೆ ಬದುಕಿಲ್ಲ. ನಿನ್ನ ಒಳ್ಳೆಯತನಕ್ಕಾಗಿ ಗುಪ್ತವಾಗಿ ಅಳುವ ದಿನಗಳಿವೆ. ನಿನ್ನವರಿಗಾಗಿ ನಿನ್ನನ್ನು ಬಲಿ ತೆಗೆದ ಕ್ಷಣಗಳಿವೆ. ನೀನು ನೋವನ್ನು ನಗುತ್ತಾ ಮರೆಮಾಡಿದ ಸಮಯಗಳಿವೆ. ಅದೇ ಕಾರಣಕ್ಕೆ ನಾನು ನಿನ್ನ ಕಡೆಗೆ ಬರೋದು ವೇಗವಾಗಿ, ಪ್ರೀತಿಯಿಂದ. ಇವತ್ತು ಬೆಳಗಿನ ಸೂರ್ಯ ಉದಯವಾಗುವುದಕ್ಕೂ ಮುಂಚೆ ನಿನ್ನ ಹೆಸರನ್ನು ನಾನು ಮೌನವಾಗಿ ಜಪಿಸಿದ್ದೆ. ಈ ಮಗು ಸಾಕಷ್ಟು ನೋಡಿದೆ, ಇವತ್ತು ಹೃದಯಕ್ಕೆ ಹರ್ಷ ಕೊಡಬೇಕು ಅಂತ ನನ್ನೊಳಗೆ ಮಾತಾಡಿಕೊಂಡೆ. ನಿನ್ನ ಹೆಸರು ಹೇಳುವ ಕ್ಷಣದಲ್ಲೇ ಎಷ್ಟು ಶಾಂತಿ ನನ್ನೊಳಗೆ ಹರಡಿತೋ, ಅದೇ ಶಾಂತಿಯನ್ನು ನಾನು ನಿನ್ನ ಹೃದಯಕ್ಕೆ ಕಳಿಸಿದ್ದೇನೆ. ನಿನ್ನೊಳಗಿನ ನೋವಿಗೆ ಮದ್ದು ಹಾಕುವುದು ಯಾವ ಗಾಳಿಯೂ ಅಲ್ಲ, ಯಾವ ಮನುಷ್ಯನೂ ಅಲ್ಲ, ಅದು ನಂಬಿಕೆ. ಮತ್ತು ನಿನ್ನ ನಂಬಿಕೆ ನನ್ನ ಕಡೆಗೆ ಇದ್ದ ನಿನ್ನ ಆ ಒಂದು ನೋಟ, ನಿನ್ನಲ್ಲಿ ಸಂಗ್ರಹವಾಗಿರುವುದು ಆ ಕನಸು ನಿನ್ನನ್ನು ತುಂಬ ದೂರ ಕರೆದೊಯ್ಯುತ್ತದೆ ಮಗು. ನಿನ್ನ ಕೋರಿಕೆ ನೆರವೇರಿಸೋ ಸಮಯ ಬಂತು ಎಂದು ಹೇಳುವುದಕ್ಕೆ ಕಾರಣವಿದೆ. ಇಷ್ಟು ದಿನ ನಿನ್ನ ದಾರಿಯಲ್ಲಿ ಬಂದ ಪ್ರತಿಯೊಂದು ಕಲ್ಲು ನಿನ್ನನ್ನು ತಡೆಗಟ್ಟುವುದಕ್ಕೆ ಅಲ್ಲ, ನಿನ್ನನ್ನು ಬಲಗೊಳಿಸಲು ಮಾತ್ರ. ನಿನ್ನ ಕಣ್ಣೀರನ್ನೆರಗಿದರೂ ನೀನು ನಿಲ್ಲಲಿಲ್ಲ. ಲೋಕ ನಂಬದಿದ್ದರೂ ನೀನು ನಿನ್ನನ್ನು ನಂಬಿದೆ. ಕೊಳಕು ಮಾತುಗಳು ನಿನ್ನ ಮನಸ್ಸನ್ನು ಮುರಿಯಲಿಲ್ಲ. ಜನರ ದೂರುವಿಕೆ ನಿನ್ನನ್ನು ನಿಲ್ಲಿಸಲಿಲ್ಲ. ಅದಕ್ಕಾಗಿಯೇ ಇಂದು ನಿನ್ನ ಕಡೆಗೆ ಬರುತ್ತಿರುವ ಆಶೀರ್ವಾದ ಇತರರಿಗಿಂತ ಹೆಚ್ಚಾಗಲಿದೆ ಮಗು. ಈ ಬೆಳಗಿನ ಶಾಂತಿಯಲ್ಲಿ ನಿನ್ನ ಹೆಸರಿದೆ. ಈ ಗಾಳಿಯಲ್ಲೂ ನಿನ್ನ ಕನಸುಗಳ ಪರಿಮಳವಿದೆ. ಈ ನಿನ್ನ ಹೃದಯದಲ್ಲಿ ನಾನು ಕುಳಿತಿದ್ದೇನೆ, ನಿನ್ನ ಕೈ ಹಿಡಿದು. ಇನ್ನು ದಾರಿ ಕತ್ತಲಲ್ಲ, ಬೆಳಕು ಬರುತ್ತಿದೆ ಮಗು ಎಂದು ಹೇಳಲು ಬಂದಿದ್ದೇನೆ. ಜಗತ್ತಿನಲ್ಲಿ ನೀನು ಕಳೆದುಕೊಂಡಿದ್ದನ್ನೆಲ್ಲ ನಿನಗೆ ಬೇರೆ ರೂಪದಲ್ಲಿ ಹಿಂತಿರುಗಲಿದೆ. ನಿನ್ನ ಒಳ್ಳೆಯತನ ವ್ಯರ್ಥವಾಗುವುದಿಲ್ಲ ಮಗು. ನಿನ್ನ ಕಣ್ಣೀರು ಏರುತ್ತಿದೆ, ಅದೇ ದೃಢತೆಯಾಗಿ, ಅದೃಷ್ಟವಾಗಿ ಮಿಂಚಲಿದೆ. ಇಂದು ಬೆಳಗ್ಗೆ ನಿನ್ನ ನಗು ಬದಲಾಗುತ್ತದೆ. ಇಂದು ನಿನ್ನೊಳಗಿನ ಭಯ ಕರಗುತ್ತದೆ. ಇಂದು ನಿನ್ನ ಜೀವನದ ಒಂದು ಹೊಸ ಅಧ್ಯಾಯ ಬರಲಿದೆ. ಏಕೆಂದರೆ ಈ ಬೆಳಗಿನ ಮೊದಲ ಆಶೀರ್ವಾದ ನಿನ್ನದೇ ಮಗು. ನಿನ್ನ ಕೈಯಲ್ಲಿ ಖಾಲಿಯಾಗಿರುವ ಜಾಗ ಬೇಗನೆ ತುಂಬಲಿದೆ. ನಿನ್ನ ಬದುಕಿನಲ್ಲಿ ಕಾಯುತ್ತಿರುವ ಸ್ಥಾನ ಒಬ್ಬರಿಗಲ್ಲ, ಅದೃಷ್ಟಕ್ಕೆ ಬರಲಿದೆ. ನಿನ್ನ ಕನಸುಗಳಲ್ಲಿ ಕಂಪಿಸುತ್ತಿರುವ ಆ ಚಿಕ್ಕ ಬೆಳಕು ನೀನು. ನಿನ್ನ ಇಂದು ದೊಡ್ಡ ದೀಪವಾಗಲಿದೆ. ನಿನ್ನ ಕೋರಿಕೆ, ನಿನ್ನ ಹಂಬಲ, ನಿನ್ನ ಮೌನದ ಬೇಡಿಕೆ ನನಗೆ ಸ್ಪಷ್ಟವಾಗಿ ಕೇಳಿದೆ ಮಗು. ನೀನು ಬೇಡಿಕೊಂಡಿದ್ದು ದೊಡ್ಡದಲ್ಲ ಮಗು, ಅದು ಶುದ್ಧ. ಶುದ್ಧ ಹೃದಯಗಳಲ್ಲಿ ಹುಟ್ಟಿದ ಕೋರಿಕೆಗಳು ಎಂದಿಗೂ ವಿಫಲವಾಗುವುದಿಲ್ಲ. ಈ ಬೆಳಗ್ಗೆ ನೀನು ಕಣ್ಣು ತೆರೆದ ಕ್ಷಣ ನಿನ್ನ ಅದ್ಭುತಗಳ ಬಾಗಿಲು ಕೂಡ ತೆರೆದಿದೆ. ಇನ್ನೇನು ಭಯ ಬೇಡ, ನಾನು ನಿನ್ನೊಂದಿಗಿದ್ದೇನೆ. ನೀನೇ ನನ್ನ ಮಗು. ನಿನ್ನ ಹೆಜ್ಜೆ ನಿಧಾನವಾದರೂ, ನಿನ್ನ ದಾರಿ ದೀರ್ಘವಾದರೂ, ನಿನ್ನ ಫಲ ಖಂಡಿತವಾಗಿ ಮಧುರವಾಗಿರುತ್ತದೆ ಮಗು. ನಿನ್ನ ಕೋರಿಕೆ ನೆರವೇರಿಸುವ ಸಮಯ ಬಂತು. ನಂಬು, ಈ ಬೆಳಗಿನ ಬೆಳಕು ನಿನ್ನ ಹೆಸರಿಗೋಸ್ಕರವೇ ಉದಿಸಿದೆ ಮಗು. ಈ ಬೆಳಗ್ಗೆ ನೀನು ಕಾಣದಂತೆ ನಿನ್ನ ಕೋರಿಕೆ ನನ್ನ ಹೃದಯಕ್ಕೆ ತಲುಪಿದೆ. ನಿನ್ನ ಮೌನ, ನಿನ್ನ ನೋವು, ನಿನ್ನ ಹಂಬಲ ಎಲ್ಲ ನನಗೆ ಗೊತ್ತಿದೆ. ಇವತ್ತು ನಿನ್ನ ಜೀವನದಲ್ಲಿ ಹೊಸ ಬೆಳಕು ಪ್ರಾರಂಭವಾಗುತ್ತಿದೆ. ನಂಬಿಕೆ ಬಿಡಬೇಡ ಮಗು. ಸಾಯಿಬಾಬಾ ನಿನ್ನ ಕಡೆಗೆ ಬರುತ್ತಿರುವ ಆಶೀರ್ವಾದ ಇಂದು ತಲುಪಲಿದೆ. ನಿನ್ನ ಕೋರಿಕೆ ನೆರವೇರಿಸುವ ಸಮಯ ಬಂತು. ಈ ಬೆಳಗಿನ ಸಂದೇಶವನ್ನು ಮನಸ್ಸಿಗೆ ಇಟ್ಟುಕೊಂಡರೆ ಒಳ್ಳೆಯದಾಗುತ್ತದೆ ಮಗು. ಓಂ ಸಾಯಿರಾಮ್. ಈ ಸಂದೇಶ ನಿಮ್ಮ ಮನಸ್ಸಿಗೆ ಶಾಂತಿ, ಆಶೀರ್ವಾದ ಮತ್ತು ನಂಬಿಕೆ ತುಂಬಲೆಂದು ನಾನು ಹಾರೈಸುತ್ತೇನೆ. ಸಾಯಿಬಾಬಾ ಸದಾ ನಿಮ್ಮೊಂದಿಗಿದ್ದಾರೆ. ನಿಮ್ಮ ಪ್ರಾರ್ಥನೆಗಳಲ್ಲಿಯೇ ಸಾಯಿ ಕೃಪೆ ಸದಾ ಹರಿಯಲಿ. ಸಾಯಿರಾಮ್.